ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ನಿಮಗೆ ಐಸ್ ಕ್ರೀಮ್ ಮಾಡೋದು ಹೇಳ್ಕೊಡ್ಬೇಕಂತೀನಿ. ಸಿಂಪಲ್ ಆ್ಯಂಡ್ ಟೇಸ್ಟಿ, ತುಂಬ ಟೇಸ್ಟಾಗಿರುತ್ತೆ. ಈ ಥರ ಮಾಡ್ಕೊಂಡು ಒಂದು ಸರಿ ಈ ಬೇಸಿಗೆಯಲ್ಲಿ ತಿಂದರೆ ಮಾತ್ರ ಆಹಾ ಹೇಳೋಕ್ಕೆ ಆಗಲ್ಲ. ಮಕ್ಳಿಗೆ ಮಾತ್ರ ತುಂಬ ಇಷ್ಟ ಆಗುತ್ತೆ. ನಾನು ಬಾಕ್ಸಲ್ಲಿ ಸಹ ಮಾಡಿದ್ದೀನಿ ಮತ್ತು ಇದರಲ್ಲೂ ಲೋಟದಲ್ಲೂ ಮಾಡಿದ್ದೀನಿ. ಅದೆರಡೂ ಸಹ ತೋರಿಸ್ತೀನಿ ನಿಮಗೆ. ಚೆನ್ನಾಗಿರತ್ತೆ, ಒಂದು ಸರಿ ಮಾಡಿ ಟ್ರೈ ಮಾಡಿ. ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತು ನಾನು ಇದನ್ನು coconut ಐಸ್ ಕ್ರೀಮ್ ಮಾಡಿರೋದು. ಕೊಕೊನಟ್ ತೊಗೋಬೇಕು, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಎರಡಿದ್ದರೆ ಸಾಕು, ಐಸ್ ಕ್ರೀಮ್ ರೆಡಿ ಆಗೋಗುತ್ತೆ. ಆ ಒಂದು ಕಾಯಿಯಲ್ಲಿ ಮಾತ್ರ ಫುಲ್ ತುರ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ತುರ್ಕೊಂಡಿದ್ದೀನಿ ಅಷ್ಟೇ. ಈ ಥರ ತುರ್ಕೋಬೇಕು. ಒಂದು ಬೌಲ್ ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಇದಕ್ಕೆ ಹಾಲು ಕಾಯ್ಸೋಕೆ ಇಟ್ಟಿದ್ದೆ ಆಲ್ರೆಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದು ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ತೆಂಗಿನಕಾಯಿ ತುರಿದಿರ್ತೀವಲ್ಲ ಅದನ್ನು ನಮಗೆ ಎಷ್ಟು ನುಣ್ಣಗಾಗತ್ತೋ ಅಷ್ಟು, ಆದಷ್ಟು ನುಣ್ಣಗಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ತುಂಬಾ ನುಣ್ಣಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ನಾನು ಬಾದಾಮಿ ಹಾಕ್ಕೊತ ಇದ್ದೀನಿ. ಬಾದಾಮಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಏಲಕ್ಕಿ ಮಾತ್ರ ಹಾಕ್ಕೋಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಅದೇ ಇಷ್ಟೂ ಸಹ ಹಾಲು ಹಾಕ್ಬಿಟ್ಟೆ ಮಿಕ್ಸಿ ಮಾಡಿ, ನೀರಿಗಿಂತ ಹಾಲು ಹಾಕ್ಬಿಟ್ಟು ಮಿಕ್ಸಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಲ್ಲ, ಇದಕ್ಕೂ ಇನ್ನೊಂಚೂರು ನುಣ್ಣಗಾಗಬೇಕು. ತುಂಬ ನೈಸಾಗಿದೆ, ಬಟ್ ಇನ್ನೂ ಸ್ವಲ್ಪ ನೈಸ್ ಆಗಲಿ ಅಂತ. ಮತ್ತು ಇದು ಹಸಿ ಹಾಲಿಗೆ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂತಂದರೆ ಬಾದಾಮ್ ಪೌಡ್ರ್ ಆದರೂ ಮಿಕ್ಸ್ ಮಾಡ್ಕೋಬೋದು. ಬಟ್ ನಂಗೆ ಕಾರ್ನ್ಫ್ಲೋರ್ ಇತ್ತು ಅಂತ ಹೇಳ್ಬಿಟ್ಟು ಕಾರ್ನ್ಫ್ಲೋರ್ ಹಾಕ್ಕೊಂತಿದ್ದೀನಿ. ಹಾಲಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಸಕ್ಕರೆ ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಂದ್ರೆ ನಾನು ಇವಾಗ ಬೌಲಲ್ಲಿ ತೊಗೊಂಡಿದ್ನಲ್ಲ, ಅದೇ ಬೌಲಲ್ಲಿ ಒಂದು ಬೌಲ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಹಾಲೆಲ್ಲ ಹಾಕಿರ್ತೀನಲ್ಲ, ಹಾಗಾಗಿ ಸ್ವೀಟ್ ಕಮ್ಮಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು ಇದನ್ನು. ಕುದಿಸ್ಕೊಂಡಿದ್ದಾದಮೇಲೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಾಯಿ, ಅದನ್ನು ಸಹ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಕಾರ್ನ್ಫ್ಲೋರ್ ಸಹ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಗಂಟಿಲ್ಲದೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಅದನ್ನು ಮೇಯ್ನು ಅದನ್ನು ಸಹ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಮಿಕ್ಸ್ ಮಾಡೋದು ಬಿಟ್ವಿ ಅಂದರೆ ಏನಾಗುತ್ತೆ, ತಳ ಹಿಡ್ದ್ಬಿಡುತ್ತೆ. ಹಾಗಾಗಿಬಿಟ್ಟು ಇಲ್ಲಿ ನೋಡಿ ತೋರಿಸ್ತಾ ಇದೀನಲ್ಲ, ಇನ್ನೊಂಚೂರು ಗಟ್ಟಿಯಾಗಿ ಹಾಕಬೇಕು. ಮತ್ತು ಅದು ನನ್ನ ಮಗಳು ಈ ಕಡೆ ಏನೋ ನೋಡ್ತಾ ಇದ್ದಾಗ ಏನು ಮಾಡಿಬಿಟ್ಟಿದ್ದಾಳೆ, ದ್ರಾಕ್ಷಿ ಸಹ ಹಾಕ್ಬಿಟ್ಟಿದ್ದಾಳೆ, ಅದು ಸಹ ಇದೆ. ಇನ್ನು ಸ್ವಲ್ಪ ಗಟ್ಟಿಯಾಗಿದ್ದ ತಕ್ಷಣವೇ ಆಫ್ ಮಾಡಿಬಿಡಬೇಕು. ಇವಾಗ ಇದೆಲ್ಲ ಇಷ್ಟ ಆದರೆ ಸಾಕು. ಇವಾಗ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು ಮುಕ್ಕಾಲು ಅವರ್ ಆದರೆ ಸಾಕು. ಮುಕ್ಕಾಲು ಅವರು 1 ಅವರ್ ಆದರೆ ಇಷ್ಟು ಗಟ್ಟಿ ಆಗುತ್ತೆ. ಅದು ಗಟ್ಟಿ ಆದಮೇಲೆ ಮತ್ತೆ ಏನು ಮಾಡಬೇಕಂದ್ರೆ ಮಿಕ್ಸಿ ಮಾಡ್ಕೋಬೇಕು ಮತ್ತೇನೂ ಸಹ. ನೆಕ್ಸ್ಟ್ ಅದನ್ನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಮಿಕ್ಸಿ ಏನಕ್ಕೆ ಮಾಡಬೇಕು ಅಂದರೆ ಗಂಟು ಗಂಟು ಥರ ಆಗಿರುತ್ತಲ್ಲ, ಹಾಗಾಗಿಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ.
ಮಿಕ್ಸಿ ಮಾಡಿದ್ದಾಯಿತು. ಇವಾಗ
ಲೋಟದಲ್ಲಿ ಟುಟಿ ಫ್ರೂಟಿ ಹಾಕಿಟ್ಟಿದ್ದೆ ಆಲ್ರೆಡಿ. ಅದಕ್ಕೇನೆ ಇವಾಗ ಅದು ನಾವು ಮಿಕ್ಸಿ ಮಾಡಿರ್ತೀವಲ್ಲ, ಅದನ್ನು ಐಸ್ ಕ್ರೀಮ್ ಅದಿಷ್ಟು ಫುಲ್ಲು ಎಲ್ಲದಕ್ಕೂ ಒಂದೊಂದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಇದಕ್ಕೆ ಕವರ್ ಕ್ಲೋಸ್ ಮಾಡಬೇಕು. ಕವರ್ ಹಾಕ್ಬಿಟ್ಟು ಒಂದು ರಬ್ಬರ್ ಹಾಕಿದ್ರೆ ನೀಟಾಗಿ ಕೂರುತ್ತೆ. ಮತ್ತು ಚಾಕದಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನನ್ನ ಹತ್ರ ಸ್ಟಿಕ್ ಇಲ್ಲ, ಐಸ್ ಕ್ರೀಮ್ ಸ್ಟಿಕ್ಕು, ಹಾಗಾಗಿಬಿಟ್ಟು ಸ್ಪೂನ್ನೇ ಸಿಕ್ಸಿದೆ. ಮತ್ತು ಇನ್ನೂ ಸಹ ಐಸ್ ಕ್ರೀಮ್ ಉಳಿದಿತ್ತು, ಅದನ್ನು ಸಹ ಒಂದು ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅದು ಬಾಕ್ಸಿಗೆ ಹಾಕ್ಕೊಂಡಿದ್ದಾದ್ಮೇಲೆ ಇನ್ನೂ ಮೇಲ್ಗಡೆ ಎಕ್ಸ್ಟ್ರಾ ಟೂಟಿ ಫ್ರೂಟಿ ಹಾಕ್ತಾಯಿದ್ದೀನಿ, ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ನನ್ನ ಮಗ ಸಹ ನಂಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಅವನಿಗೆ ಈ ರೀತಿ ಎಲ್ಲ ಹೆಲ್ಪ್ ಮಾಡೋದು ತುಂಬ ಇಷ್ಟ. ಏನಾದ್ರು ಮಾಡ್ತಾಯಿದ್ರೆ ನಾನು ಸಹ ಮಾಡ್ತೀನಮ್ಮ ಅಂತ ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾನೆ ಚೆನ್ನಾಗಿ. ಇವಾಗ ಆಲ್ರೆಡಿ ಆಗಿದೆ. ಇವಾಗ ಇದಕ್ಕೂ ಸಹ ಕ್ಲೋಸ್ ಮಾಡಬೇಕು. ಹೇಗೆ ಅಂತಂದರೆ ಫಸ್ಟ್ ಒಂದು ಕವರ್ ಹಾಕ್ಬಿಟ್ಟು ಕವರ್ ಮೇಲ್ಗಡೆ ಮುಚ್ಚಿಬಿಡ್ಬೇಕು. ಈ ಥರ ಮುಚ್ಚಿ one night full over night ಬಿಡಬೇಕು. ಒನ್ ನೈಟ್ ಬಿಟ್ಟಾದ್ಮೇಲೆ ತೋರಿಸ್ತೀನಿ ನೋಡಿ. ಇವಾಗ ಆಲ್ರೆಡಿ ನಾನು ತೆಗ್ದಿದ್ದೀನಿ, ಮಾರ್ನಿಂಗು ನೈಟ್ ಮಾಡಿಟ್ಟಿದ್ದು ನಾನು. ಇವಾಗ ಅದು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಇದು ಸಹ ಬಾಕ್ಸಲ್ಲಿರೋದು ಸಹ ತುಂಬ ಚೆನ್ನಾಗಾಗಿದೆ, ತುಂಬ ಸ್ಮೂತಾಗೂ ಕಾಣಿಸ್ತಾ ಇದೆ. ಮತ್ತು ನಾವಿವಾಗ ಅದು ಲೋಟದಲ್ಲೆಲ್ಲ ಹಾಕಿಟ್ಟಿರ್ತೀವಲ್ಲ ಐಸ್ ಕ್ರೀಮ್, ಅದನ್ನೇ ಈ ಥರ ಡಿಪ್ ಮಾಡಬೇಕು. ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿದಾಗ ನಮಗೆ ತೆಗಿಯೋದಕ್ಕೆ ಈಸಿ ಆಗುತ್ತೆ. ನೋಡಿ ಎಷ್ಟು ಆರಾಮಾಗಿ ತಕ್ಕೋಬೋದು, ಏನು ಕಷ್ಟ ಅಂತ ಅನಿಸಲ್ಲ. ನಾವು ಕೆಳಗಡೆ ಎಲ್ಲ ಟೂಟಿ ಫ್ರೂಟಿ ಹಾಕಿರೋದು ನಾನು ಮೇಲೆ ಬಂದಿದೆ ಅಂದ್ಕೊಂಡಿದ್ದೆ, ಏನೂ ಇಲ್ಲ, ಕೆಳಗಡೆನೇ ಇದೆ, ಚೆನ್ನಾಗಿದೆ. ನನ್ನ ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಈ ರೀತಿ coconut ice cream ಮಾಡಿಕೊಟ್ರೆ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ಈ ಬೇಸಿಗೆಯಲ್ಲಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಐಸ್ ಕ್ರೀಮ್ ಅಂದರೆ, ಎಂಥವ್ರಿಗೂ ಇಷ್ಟ ಆಗೇ ಆಗುತ್ತೆ, ಚಿಕ್ಕವರಿಂದ ದೊಡ್ಡೋರ್ವರೆಗೂ. ತುಂಬ ಈಸಿಯಾಗೂ ಮಾಡ್ಕೋಬೋದು, ತುಂಬ ಚೆನ್ನಾಗೂ ಸಹ ಇರುತ್ತೆ, ತುಂಬ ಟೇಸ್ಟಿನೂ ಸಹ ಇರುತ್ತೆ. ಒಂದ್ಸರಿ ಎಲ್ಲರೂ ಮನೇಲಿ ಟ್ರೈ ಮಾಡಿ. ಈ ರೀತಿ ಚೆನ್ನಾಗಿದ್ದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ. I hope ನನ್ನ ವೀಡಿಯೋ ಎಲ್ಲ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಂಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ಹಾಗೆಯೇ ಒಂದು ಸರಿ ಬೇಸಿಗೆಲಿ coconut ice cream ಮಾಡ್ಕೊತೀನಿ.